ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಸ್ಗೆ ಆತ್ಮೀಯ ಸ್ವಾಗತ. ದೇಶ ಸುತ್ತಬೇಕು, ಕೋಶ ಓದಬೇಕು ಅನ್ನುವಂಥದ್ದು ದೊಡ್ಡವರ ಮಾತು. ದೇಶ ಸುತ್ತೋದ್ರಿಂದ, ಕೋಶ ಓದೋದ್ರಿಂದ ಜ್ಞಾನ ಹೆಚ್ಚಾಗುತ್ತೆ. ಹಾಗೆ ದೇಶ ಸುತ್ತೋದು ಅಂದರೆ ಪ್ರವಾಸಕ್ಕೆ ಹೋಗೋದ್ರಲ್ಲಿ ನಾನಾ ವಿಧಗಳಿದೆ. ಒಂದು ಶೈಕ್ಷಣಿಕ ಪ್ರವಾಸ, ಮನರಂಜನಾ ಪ್ರವಾಸ, ಧಾರ್ಮಿಕ ಪ್ರವಾಸ, ಹೀಗೆ. ಅದರಲ್ಲೂ ಧಾರ್ಮಿಕ ಪ್ರವಾಸವನ್ನು ಜೀವನದಲ್ಲಿ ಒಮ್ಮೆ ಆದರೂ ಮಾಡಲೇಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ವಿವಿಧ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡಬೇಕು, ಅಲ್ಲಿನ ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ದೇವರ ದರ್ಶನ ಮಾಡಬೇಕು ಅನ್ನುವಂಥದ್ದು ಭಾರತೀಯರ ಬಹುಪಾಲು ನಾಗರಿಕರ ಒಂದು ಆಸೆ. ಈ ಆಸೆಯನ್ನು ಈಡೇರಿಸೋದಕ್ಕೆ, ಈ ಕನಸನ್ನು ನನಸು ಮಾಡೋದಕ್ಕೆ ಭಾರತೀಯ ರೈಲ್ವೆ ಪ್ರವಾಸೋದ್ಯಮ ನಿಗಮ IRCTC ಯಾತ್ರಿಕರಿಗೋಸ್ಕರ 7 ಪ್ರಮುಖ ಜ್ಯೋತಿರ್ಲಿಂಗ ದರ್ಶನದ ವಿಶೇಷ ಪ್ರವಾಸಿ ಪ್ಯಾಕೇಜನ್ನು ಪರಿಚಯ ಮಾಡಿದೆ. ಈ ಪ್ಯಾಕೇಜ್ನಲ್ಲಿ ಆಧ್ಯಾತ್ಮಿಕತೆಯನ್ನು ಇಷ್ಟಪಡುವಂಥವರಿಗೆ, ಅಂದರೆ ಭಕ್ತರಿಗೆ ಸಾಕಷ್ಟು ಅನುಕೂಲ ಇದೆ ಅಂತ ಹೇಳ್ಬೋದು. ರೈಲ್ವೆ ಮಂತ್ರಾಲಯದ ಭಾರತ ಗೌರವ್ ಯಾತ್ರಾ ರೈಲು ಅನ್ನುವಂಥ ವಿಶೇಷ ಪ್ಯಾಕೇಜಿಂದಾಗಿ ನೀವು ಸಾಕಷ್ಟು ದೇವಸ್ಥಾನಗಳ ದರ್ಶನವನ್ನು ಮಾಡಬಹುದು. ಇನ್ನು ಪ್ರಯಾಣದ ಅವಧಿ ಮತ್ತು ಯಾತ್ರೆಯ ಪ್ರಮುಖ ವಿವರಗಳು ಯಾವ್ಯಾವುದು ಅಂತಂದರೆ, ಏಪ್ರಿಲ್ 11ನೇ ತಾರೀಕಿಂದ ಹೊರಟು ಏಪ್ರಿಲ್ 22ನೇ ತಾರೀಕಿನವರೆಗೂ, ಅಂದರೆ ಒಟ್ಟಾರೆ 12 ದಿನ 11 ರಾತ್ರಿಗಳು ಈ ಪ್ರವಾಸದಲ್ಲಿ ನೀವು ಕಳೀಬಹುದು. ನೀವಿರುವಂಥ ಜಾಗದಲ್ಲೇ ಸಮೀಪದ ಸ್ಟೇಷನ್ ಯಾವುದಿದೆ ಅಂತ ನೋಡಿಕೊಂಡು ನೀವು ರೈಲುಗಳನ್ನು ಹತ್ತಬಹುದು. ಎಲ್ಲೆಲ್ಲಿ ಸಮೀಪದ ಸ್ಟೇಷನ್ ಇರುತ್ತೆ ಅನ್ನೋದಾಗಿದ್ರೆ, ಹೃಷಿಕೇಶದಲ್ಲಿ ನೀವು ರೈಲನ್ನು ಹಿಡಿಬಹುದು. ಹರಿದ್ವಾರ, ಮೊರಾದಾಬಾದ್, ಬರೇಲಿ, ಶಹಜಾನ್ಪುರ, ಹರ್ದೋಯಿ, ಲಕ್ಷ್ಮಿ, ಕಾನ್ಪುರ, ಓರೈ, ಝಾನ್ಸಿ, ಲಲಿತ್ಪುರ ಈ ಕಡೆಗಳಲ್ಲಿ ನೀವು ಈ ಒಂದು ಟ್ರೈನ್ನ ಕ್ಯಾಚ್ ಮಾಡಬಹುದು. ಈ ಒಂದು ಧಾರ್ಮಿಕ ಪ್ರವಾಸಿ ಪ್ಯಾಕೇಜ್ನಲ್ಲಿ ಭಾರತದ ಪ್ರಮುಖ 7 ಜ್ಯೋತಿರ್ಲಿಂಗಗಳನ್ನು ಮತ್ತು ಇತಿಹಾಸದ ಪ್ರಸಿದ್ಧವಾದ ಧಾರ್ಮಿಕ ಸ್ಥಳಗಳಿಗೆ ಭೇಟಿ ಕೊಡಬಹುದು. ಯಾವ್ಯಾವೆಲ್ಲ ಜಾಗ ಅಂತಂದರೆ, ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿರುವಂಥ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ಮತ್ತು ಓಂಕಾರೇಶ್ವರ ಜ್ಯೋತಿರ್ಲಿಂಗಕ್ಕೆ ಭೇಟಿ ಕೊಡಬಹುದು. ಅದಾದ ನಂತರ ಗುಜರಾತ್ನ ಸೋಮನಾಥೇಶ್ವರ ಜ್ಯೋತಿರ್ಲಿಂಗ, ನಾಗೇಶ್ವರ ಜ್ಯೋತಿರ್ಲಿಂಗ, ದ್ವಾರಕಾಧೀಶ ದೇವಸ್ಥಾನ, ಭೇಟ್ ದ್ವಾರಕಾ, ಸಿಗ್ನೇಚರ್ ಬ್ರಿಡ್ಜ್ ಇದನ್ನು ನೀವು ನೋಡಬಹುದು. ಅದಾದ ನಂತರ ನಾಸಿಕ್ ಅಂದರೆ ಮಹಾರಾಷ್ಟ್ರದಲ್ಲಿ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗ, ಪಂಚವಟಿ ಮತ್ತು ಕಾಲಾರಾಮ್ ದೇವಸ್ಥಾನಕ್ಕೆ ಭೇಟಿ ಕೊಡಬಹುದು. ಅದಾದ ನಂತರ ಮಹಾರಾಷ್ಟ್ರದ ಪುಣೆಯಲ್ಲಿ ಮತ್ತೊಂದು ಜ್ಯೋತಿರ್ಲಿಂಗ ಇದೆ, ಭೀಮಾಶಂಕರ ಜ್ಯೋತಿರ್ಲಿಂಗವನ್ನು ಕೂಡ ನೀವು ನೋಡಬಹುದು.
ಇನ್ನು ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿರುವಂಥ ಘೃಷ್ಣೇಶ್ವರ ಜ್ಯೋತಿರ್ಲಿಂಗ ಮತ್ತು ಈ ಔರಂಗಾಬಾದ್ನ ಸುತ್ತಮುತ್ತ ಇರುವಂಥ ಸ್ಥಳೀಯ ದೇವಸ್ಥಾನಕ್ಕೆ ನೀವು ಭೇಟಿ ಕೊಡಬಹುದು. IRCTC 3 ವಿವಿಧ ಪ್ಯಾಕೇಜನ್ನು ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದೆ. ಮೊದಲನೇದು ಕಂಫರ್ಟ್ ವರ್ಗ ಅನ್ನುವಂಥದ್ದು, ಕಂಫರ್ಟ್ ಝೋನ್ ಅನ್ನುವಂಥದ್ದು. ಈ ಒಂದು ಕಂಫರ್ಟ್ ಝೋನಲ್ಲಿ ಪ್ರತಿ ವ್ಯಕ್ತಿಗೆ 52,200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇದರಲ್ಲಿ AC ಕೊಠಡಿಗಳು ವಾಸಕ್ಕೆ ನಿಮಗೆ ಒದಗಿಸಲಾಗುತ್ತೆ. ಅದರ ಜೊತೆಗೆ AC bus ಪ್ರಯಾಣಕ್ಕೆ ಕೊಡ್ತಾರೆ. ಮತ್ತು ಉಪಹಾರ, ಊಟ, ಭೋಜನ ಇವೆಲ್ಲವನ್ನೂ ಕೂಡ ಅವರೇ ನೋಡ್ಕೊಳ್ತಾರೆ. ಬಹಳ ಅನುಕೂಲಕರವಾದಂಥ ಶ್ರೇಷ್ಠವಾದಂಥ ವಸತಿ ವ್ಯವಸ್ಥೆ ಇದರಲ್ಲಿರುತ್ತೆ. ಇನ್ನೊಂದು ಆಪ್ಷನ್ ಇದೆ ನಿಮಗೆ. ನಮಗೆ ಅಷ್ಟು ದುಡ್ಡು ವ್ಯಯಿಸೋದಕ್ಕೆ ಆಗೋದಿಲ್ಲ, 52,000 ರೂಪಾಯಿ ದುಬಾರಿ ಆಯಿತು ಅನ್ನೋದಾಗಿದ್ದರೆ ಸ್ಟ್ಯಾಂಡರ್ಡ್ ಝೋನ್ ಅನ್ನುವಂಥ ಮತ್ತೊಂದು ವರ್ಗ ಇದೆ. ಇದರಲ್ಲಿ ಪ್ರತಿ ವ್ಯಕ್ತಿಗೆ 39,550 ರೂಪಾಯಿ ಇದೆ. ಇದರಲ್ಲೂ ಕೂಡ ನಿಮಗೆ ವಾಸಕ್ಕೆ AC ಕೊಠಡಿಗಳು ಸಿಗುತ್ತೆ. ಇನ್ನು ಪ್ರಯಾಣಕ್ಕೆ ನಾನ್ AC ಬಸ್ಸುಗಳು, ಹಾಗೆ ಆಹಾರದಲ್ಲಿ ಉಪಹಾರ, ಊಟ, ಭೋಜನ ಎಲ್ಲವೂ 3 ಹೊತ್ತು ಕೂಡ ಅವರೇ ಕೊಡ್ತಾರೆ. ಇನ್ನು ವಿಶೇಷತೆ ಏನಪ್ಪ ಅಂತಂದರೆ ಸ್ನಾನ ಮತ್ತು ಬಟ್ಟೆ ಬದಲಾಯಿಸೋದಕ್ಕೆ ನಾನ್ AC ಹೋಟೆಲ್ಗಳ ವ್ಯವಸ್ಥೆ ಇರುತ್ತೆ. ಅಂದರೆ ಫ್ರೆಶ್ ಅಪ್ ಆಗೋದಕ್ಕೆ ನಾನ್ AC ಹೋಟೆಲ್ಗಳ ವಸತಿ ವ್ಯವಸ್ಥೆ ಇರುತ್ತೆ. ಇನ್ನೊಂದು ಪ್ಯಾಕೇಜ್ ಇದೆ. ಈ ಪ್ಯಾಕೇಜ್ ಸ್ಲೀಪರ್ ವರ್ಗದ ಪ್ಯಾಕೇಜ್ ಅಂತ ಹೇಳ್ಬೋದು. ಈ ಒಂದು ಸ್ಲೀಪರ್ ವರ್ಗದ ಪ್ಯಾಕೇಜ್ನಲ್ಲಿ ಪ್ರತಿ ವ್ಯಕ್ತಿಗೆ 23,200 ರೂಪಾಯಿ ಚಾರ್ಜ್ ಆಗುತ್ತೆ. ಇದರಲ್ಲಿ ವಸತಿ ನಾನ್ AC ಹೋಟೆಲ್ನಲ್ಲಿ ನಿಮಗೆ ಕೊಡ್ತಾರೆ. ಹಾಗೆ ಪ್ರಯಾಣ ಕೂಡ ನಾನ್ AC ಬಸ್ನಲ್ಲಿ ಆಗುತ್ತೆ. 3 ಹೊತ್ತಿನ ಊಟ ಅಂದರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿಯ ಭೋಜನ ಕೂಡ ನಿಮಗೆ ಸಿಗುತ್ತೆ. ವಿಶೇಷತೆ ಏನಪ್ಪ ಅಂತಂದರೆ ಆರ್ಥಿಕವಾಗಿ ಅನುಕೂಲಕರವಾಗಿರುವಂಥ ಆಯ್ಕೆ. ಅಂದರೆ ನಮಗೆ ದುಬಾರಿ ಹಣ ವ್ಯಯಿಸೋದಕ್ಕೆ ಪ್ರವಾಸಕ್ಕೆ ಆಗೋದಿಲ್ಲ ಅನ್ನೋಂಥವ್ರಿಗೆ ಕೈಗೆಟುಕುವಂತಹ ಬೆಲೆಯಲ್ಲಿ ಇಷ್ಟು ಒಳ್ಳೊಳ್ಳೆಯ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಇನ್ನು ಒಟ್ಟಿಗೆ ಇಷ್ಟೆಲ್ಲ ದುಡ್ಡು ಕೊಡೋದಕ್ಕೆ ಆಗೋದಿಲ್ಲ ಅಂತಂದರೆ ಅದಕ್ಕೂ ಅನುಕೂಲ ಇದೆ ಕಣ್ರಿ. EMI option ಇದೆ. 814 ರೂಪಾಯಿಂದ EMI option ಪ್ರಾರಂಭ ಆಗುತ್ತೆ. ಇನ್ನು ಬುಕ್ಕಿಂಗ್ ಮಾಡಬೇಕು ಅಥವಾ ಕಾಂಟ್ಯಾಕ್ಟ್ ಮಾಡಬೇಕು, ಇನ್ನೂ ಹೆಚ್ಚಿನ ವಿವರ ಬೇಕು ನಮಗೆ ಅನ್ನೋದಾಗಿದ್ದರೆ ನೀವೇನು ಮಾಡಬೇಕು ಅನ್ನೋದಾಗಿದ್ರೆ IRCTCಯ ಅಧಿಕೃತ ವೆಬ್ಸೈಟ್ www.irctctourism.com ಇಲ್ಲಿಗೆ ಭೇಟಿ ಕೊಡಬಹುದು. ಹಾಗೆ IRCTCಯ ಕಚೇರಿ ಇದೆ ಗೋಮತಿ ನಗರ ಲಕ್ಷ್ಮಿ, ಇಲ್ಲಿ ನೀವು ಇಲ್ಲಿಗೂ ಕೂಡ ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬಹುದು. ಇಲ್ಲ ನಾವು ಕರೆ ಮಾಡಿ ಮತ್ತಷ್ಟು ವಿಚಾರಗಳನ್ನು ತಿಳ್ಕೊಳ್ತೀವಿ ಅನ್ನೋದಾಗಿದ್ದರೆ ನಿಮಗೆ ಕರೆ ಮಾಡಬೇಕಾಗಿರುವಂಥ ಸಂಖ್ಯೆ, ನೀವು ಕರೆ ಮಾಡಬೇಕಾಗಿರುವಂಥ ಸಂಖ್ಯೆ 8287930199. ಇದು ಒಂದು ಮೊಬೈಲ್ ಸಂಖ್ಯೆ. ಮತ್ತೊಂದು ಮೊಬೈಲ್ ಸಂಖ್ಯೆ ಕ್ಷಮಿಸಿ, 9236391908. ಮತ್ತೊಂದು ಮೊಬೈಲ್ ಸಂಖ್ಯೆ 9236391910. ಮತ್ತೊಂದು ಮೊಬೈಲ್ ಸಂಖ್ಯೆ 9417105544. ಹಾಗೆ ಕೊನೆಯದಾಗಿ 7302821864. ಈ ಒಂದು ದೂರವಾಣಿ ಸಂಖ್ಯೆ, ಮೊಬೈಲ್ ಸಂಖ್ಯೆಗೆ ಕರೆ ಮಾಡೋದ್ರ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಒಂದೇ ಸಮಯದಲ್ಲಿ, ಅಂದರೆ ಏಕಕಾಲದಲ್ಲಿ 7 ಜ್ಯೋತಿರ್ಲಿಂಗ ದರ್ಶನದ ಅಪೂರ್ವವಾದಂಥ ಅವಕಾಶ ನಿಮಗಿರುತ್ತೆ. ಹೈ ಕ್ಲಾಸ್ ಹೋಟೆಲ್ಗಳು, ಪ್ರವಾಸೋದ್ಯಮ ಸೇವೆ, ಹಾಗೆ ಭಾರತ್ ಗೌರವ್ ಯಾತ್ರಾ ರೈಲು ಬಳಸಿ ಬಹಳ ಕಂಫರ್ಟಬಲ್ ಆಗಿ ನೀವು ಪ್ರಯಾಣವನ್ನು ಮಾಡಬಹುದು. ಆರ್ಥಿಕವಾಗಿ ಸಾಕಷ್ಟು ಅನುಕೂಲ ಇದೆ. ಜೀವನದಲ್ಲಿ ಒಮ್ಮೆ ಆದರೂ ಇಂಥ ಜಾಗಕ್ಕೆ ಹೋಗಬೇಕು, ಆದರೆ ದುಬಾರಿ ಆಗ್ಬಹುದೇನೋ ಅಂಥೇಳಿ ಅನುಮಾನ ಪಡ್ತಾ ಇರುವಂಥವ್ರಿಗೆ EMI option ಕೂಡ ಇದೆ. ನೋಡಿ, ಇಷ್ಟೆಲ್ಲ ಅನುಕೂಲ ಇರುವಂಥ ಒಂದು ಸದಾವಕಾಶವನ್ನು ಯಾಕೆ ಮಿಸ್ ಮಾಡ್ಕೊಳ್ತೀರಾ ಅಲ್ವಾ ಸ್ನೇಹಿತರೆ? ಈ ಒಂದು ಸುದ್ದಿ ನಿಮಗೆ ಉಪಯುಕ್ತ ಆಗಿದ್ದರೆ ಈ ಕೂಡಲೇ ಲೈಕ್ ಕೊಡಿ, ಹಾಗೆ ನಿಮ್ಮ ಕಮೆಂಟನ್ನು ನಮಗೆ ಕಳಿಸ್ಕೊಡಿ. ಹಾಗೆ ನಮ್ಮ News Info Master Kannada ವಾಹಿನಿಯನ್ನು ನಿರಂತರವಾಗಿ ನೋಡ್ತಾ ಇರಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಮಾಹಿತಿಯನ್ನು, ಈ ಒಂದು ವಿಡಿಯೋವನ್ನು ಹಂಚ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.